ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. rathasaptamiಯ ಆಚರಣೆ ಹಾಗೆ ಅರ್ಘ್ಯವನ್ನು ಯಾವ ರೀತಿ ಕೊಡಬೇಕು, ಹಾಗೆ ಪೂಜಾ ವಿಧಾನ ಏನು, ಈ ಎಲ್ಲದರ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಕೂಡ ಯಾರು ಆ ಮಾಹಿತಿಯನ್ನು ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ನೀವು ನೋಡ್ಬೋದು. ಹಾಗೆ rathasapthamiಯಂದು ವಿಶೇಷವಾಗಿ ನೀಡುವಂಥ ಕೂಷ್ಮಾಂಡ ದಾನದ ಬಗ್ಗೆ ಇವತ್ತಿನ ದಿನ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಯಾಕೆ ಕೂಷ್ಮಾಂಡ ದಾನವನ್ನು rathasapthami ಎಂದು ಮಾಡಬೇಕು, ಹಾಗೆ ಯಾವ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ದಾನವನ್ನು ಕೊಡಬೇಕು, ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. rathasapthamiಯಂದು ಕೂಷ್ಮಾಂಡ ಅಂದರೆ ಬೂದಗುಂಬಳಕಾಯಿ ದಾನವನ್ನು ಮಾಡೋದ್ರಿಂದ ಗರ್ಭದಲ್ಲಿರುವ ಯಾವುದೇ ದೋಷಗಳಿದ್ರೂ ಕೂಡ ನಿವಾರಣೆಯಾಗಿ ವಿಶೇಷ ಸಂತಾನದ ಫಲ ಲಭಿಸುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ಈಗಾಗಲೇ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ಗರ್ಭದೋಷಗಳಾಗಿರ್ಬೋದು ಅಥವಾ ಪಿ ಸಿ ಒ ಡಿ ಇಂತಹ ಒಂದು ಸಮಸ್ಯೆಗಳು ಹೆಚ್ಚಾಗಿದೆ. ಹಾಗೆ ಸಂತಾನಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಕೂಡ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ rathasapthamiಯಂದು ವಿಶೇಷವಾಗಿ ಸೂರ್ಯನನ್ನು ಆರೋಗ್ಯಕ್ಕಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ಹಾಗಾಗಿ ಗರ್ಭದ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ, ಹಾಗೆ ಗರ್ಭದಲ್ಲಿರುವ ದೋಷಗಳೆಲ್ಲ ನಿವಾರಣೆ ಆಗಬೇಕು ಅಂದರೆ ಸೂರ್ಯ ಭಗವಂತನಿಗೆ ನಾವು ಈ ಒಂದು ಕೂಷ್ಮಾಂಡ ದಾನವನ್ನು ಕೊಡಬೇಕಾಗತ್ತೆ. ಇನ್ನು ಯಾವ ದಿನ ಕೊಡಬೇಕು ಅಂದರೆ ನಾನೀಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ, ರಂಗೋಲಿಯಲ್ಲಿ ಸೂರ್ಯನನ್ನು ಬರೆದು ನಾಲ್ಕನೇ ತಾರೀಕು ಮಂಗಳವಾರ ಪೂಜೆಯನ್ನು ಮಾಡಬೇಕು ಅಂದರೆ ಅವತ್ತಿನ ದಿನನೇ ಅರ್ಘ್ಯವನ್ನು ಕೂಡ ಕೊಡಬೇಕಾಗತ್ತೆ. ಹಾಗಾಗಿ ಅವತ್ತಿನ ದಿನ ಪೂಜೆ ಎಲ್ಲವನ್ನು ಕೂಡ ಮಾಡಿದ್ಮೇಲೆ ನೀವು ಸರಳವಾಗಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನೀವು ದಾನವನ್ನು ಕೊಡಬೇಕಾಗತ್ತೆ. ಹಾಗೆ ದಾನವನ್ನು ಕೊಡೋರು ಕೂಷ್ಮಾಂಡ ಅಂದರೆ ಬೂದಕುಂಬಳಕಾಯಿನ ಕಟ್ ಮಾಡಬೇಡಿ, ಹಾಗೆ ಪೂರ್ಣ ಸಂಪೂರ್ಣ ಇರುವಂಥ ಒಂದು ಬೂದಕುಂಬಳಕಾಯಿನ ತಂದು ಅದರ ನಂತರ ಎಲೆ ಅಡಿಕೆ ಹಾಗೆ ದಕ್ಷಿಣೆಯನ್ನಿಟ್ಟು ಬಾಳೆಹಣ್ಣನ್ನು ಇಟ್ಟು ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ದೇವಸ್ಥಾನಕ್ಕೆ ಹೋಗಿ ದಾನವನ್ನು ಕೊಡ್ಬೋದು. ಇದರ ಜೊತೆಗೆ ಗೋಧಿ ಮತ್ತು ಬೆಲ್ಲವನ್ನು ಕೂಡ ನೀವು ದಾನವಾಗಿ ಕೊಡಬಹುದು. ಮೊದಲು ಕುಲದೇವರ ಪೂಜೆ ಎಲ್ಲ ಮಾಡ್ಕೊಂಡಿರ್ತೀರ, ಹಾಗೆ ಗಣೇಶನ ಪೂಜೆ ಮಾಡಿ ನಂತರ ರಂಗೋಲಿಯಲ್ಲಿ ಸೂರ್ಯನನ್ನು ಬರೆದು ಪೂಜೆಯನ್ನೆಲ್ಲ ಮಾಡಿಕೊಂಡು ಹಾಗೆ ಅವತ್ತಿನ ದಿನ ಬೆಳಗ್ಗೆ ಅರುಣೋದಯದ ಕಾಲದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೂಡ ಹನ್ನೆರಡು ನಾಮಗಳನ್ನು ಹೇಳ್ತಾ ಅರ್ಘ್ಯವನ್ನು ಕೂಡ ಕೊಡಬೇಕಾಗುತ್ತೆ. ಇದರ ನಂತರ ನೀವು ದಾನವನ್ನು ಕೊಡೋಕೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಸಂಕಲ್ಪಕ್ಕೆ ಕೈಯಲ್ಲಿ ಅಕ್ಷತೆ ಹಾಗೆ ಬಟ್ಟಲಡಿಕೆ ಮತ್ತು ನಾಣ್ಯವನ್ನು ಹಿಡಿದುಕೊಂಡು ಹಾಗೆ ಹಾಗೆ ಸಂಕಲ್ಪಕ್ಕೆ ನೀರು ಹಾಗೆ ಒಂದು ಅರ್ಘ್ಯ ಪಾತ್ರೆ ಇರಲಿ ಅಥವಾ ಒಂದು ಪ್ಲೇಟನ್ನು ಇಟ್ಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಂಡು ನಂತರ ಈ ಸಂಕಲ್ಪವನ್ನು ಮಾಡಿದ ನಂತರ ಮೂರು ಬಾರಿ ನೀವು ನೀರನ್ನು ಕೆಳಗೆ ಬಿಡಬೇಕಾಗುತ್ತೆ. ಅಂದರೆ ಆ ತಟ್ಟೆಯಲ್ಲಿ ಬಿಡಬೇಕು. ಹಾಗೆ ಆ ಸಂಕಲ್ಪ ಮಾಡ್ಕೊಂಡಂಥ ಕಾಯಿನ್ ಏನು ಮಾಡಬೇಕು ಅಂತ ಬಹಳಷ್ಟು ಜನ ಕೇಳ್ತೀರಾ. ನೀವು ದೇವಸ್ಥಾನಕ್ಕೆ ಹೋದಾಗ ಮಂಗಳಾರತಿಗೂ ಕೂಡ ಹಾಕ್ಕೊಳ್ಬೋದು. ಹಾಗೆ ಅಡಿಕೆ ಬಟ್ಲನ್ನು ನೀವು ಉಪಯೋಗವನ್ನು ಮಾಡ್ಕೊಳ್ಬೋದು ಅಥವಾ ತುಳಸಿ ಕಟ್ಟೆ ಬಳಿ ಕೂಡ ಇಡ್ಬೋದು. ಇನ್ನು ಅಕ್ಷತೆ ಮತ್ತು ನೀರೇನಿದೆ ಅದು ತುಳಿದೇ ಇರೋ ರೀತಿಯಲ್ಲಿ ನೀವು ಗಿಡದ ಕೆಳಗೆ ಹಾಕಬೇಕಾಗುತ್ತೆ. ಈಗ ಸಂಕಲ್ಪ ಮಂತ್ರ ಯಾವ ರೀತಿ ಇದೆ ಅಂತ ನೋಡೋಣ.
ಶುಭೆ ಶೋಭನ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವತ್ಸವ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ದಂಡಕಾರಣ್ಯೆ ಗೋದಾವರಿಗೆ ದಕ್ಷಿಣೆ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಚಾಂದ್ರಮಾನೇನ ಅಸ್ಮಿನ್ ವರ್ತಮಾನೇನ, ಈಗ ಇರುವಂಥ ಒಂದು ಸಂವತ್ಸರ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಮಾಘ ಮಾಸೆ ಶುಕ್ಲಪಕ್ಷೆ ಸಪ್ತಮ್ಯಾಂ ಶುಭತಿಥೌ rathasapthami ಪ್ರಯುಕ್ತೆ ಹಾಗೆ ಸೂರ್ಯ ಜಯಂತಿ ಪ್ರಯುಕ್ತೆ ಮಮ ಕುಲೆ ಸಕಲ ಗರ್ಭದೋಷ ಪರಿಹಾರಾರ್ಥಂ ಸೂರ್ಯನಾರಾಯಣ ಪ್ರೀತ್ಯರ್ಥಂ ಹಾಗೆ ನಿಮ್ಮ ಕುಲದೇವತಾ ಪ್ರೀತ್ಯರ್ಥಂ ಅಂದಾಗ ನೀವು ಕುಲದೇವತಾ ಈಗ ಲಕ್ಷ್ಮೀನಾರಾಯಣ ಇದ್ದರೆ ಕುಲದೇವತಾ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಅಂತ ಹೇಳ್ಕೊಳ್ಳಿ. ಅಥವಾ ಪಾರ್ವತಿ ಪರಮೇಶ್ವರ ಇದ್ದರೆ ಕುಲದೇವತಾ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಈ ರೀತಿಯಲ್ಲಿ ಹೇಳ್ಕೊಳ್ಬೇಕು. ಕೂಷ್ಮಾಂಡ ದಾನಂ ಕರಿಷ್ಯೆ ಅಂತ ಹೇಳ್ಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ನೀವು ಆ ದಾನವನ್ನು ಆ ಸೂರ್ಯನ ಮುಂದೆ ಇಟ್ಟು ಬೇಕಿದ್ದರೆ ತೆಗೆದುಕೊಂಡು ಹೋಗಿ ಬ್ರಾಹ್ಮಣರಿಗೆ ನೀವು ಆ ದಾನವನ್ನು ಕೊಡಬೇಕಾಗುತ್ತೆ. ಈ ರೀತಿಯಲ್ಲಿ ಕೂಷ್ಮಾಂಡ ದಾನವನ್ನು ತಪ್ಪದೆ ಮಂಗಳವಾರ ನಾಲ್ಕನೇ ತಾರೀಕು ಫೆಬ್ರವರಿ ನಾಲ್ಕನೇ ತಾರೀಕು ದಾನವನ್ನು ಕೊಡಬೇಕು. ಇದು ಬಹಳ ವಿಶೇಷ. ಹಾಗಾಗಿ ಬಹಳಷ್ಟು ಜನರಿಗೆ ಸಂಕಲ್ಪ ಮಂತ್ರ ಬರಲ್ಲ ಅಂತ ಹೇಳ್ತೀರಾ, ಹಾಗಾಗಿ ಇದರಲ್ಲಿ ಸಂಕಲ್ಪ ಮಂತ್ರವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿಯಲ್ಲಿ ತಪ್ಪದೆ ಪ್ರತಿಯೊಬ್ಬರೂ ಕೂಡ ನೀವು ಕೂಷ್ಮಾಂಡ ದಾನವನ್ನು ಮಾಡ್ಕೊಳ್ಳಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.